Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಹಾಶಿವರಾತ್ರಿಯ ಆಚರಣೆಯ ಹಿಂದಿದೆ ವೈಜ್ಞಾನಿಕ ಕಾರಣ. ವ್ರತ ಪಾಲಿಸುವವರು ಈ ವಿಡಿಯೋ ನೋಡಲೇಬೇಕು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಮಹಾಶಿವರಾತ್ರಿ ಉಳಿದೆಲ್ಲ ಹಬ್ಬಗಳಿಗಿಂತ ಕೊಂಚ ಭಿನ್ನ. ಪುರಾಣಗಳಲ್ಲಿ ಈ ಹಬ್ಬದ ಬಗ್ಗೆ ಅನೇಕ ಕಥೆಗಳಿವೆ. ಬ್ರಹ್ಮಾಂಡದ ಅತ್ಯುನ್ನತ ಶಕ್ತಿಗಳಾದ shiva ಹಾಗೂ ಪಾರ್ವತಿಯ ಸಂಯೋಗದ ಪ್ರತೀಕವಾಗಿ ಶಿವರಾತ್ರಿಯ ಹಬ್ಬದ ಆಚರಣೆಯನ್ನ ಮಾಡಲಾಗುತ್ತೆ. ಅಲ್ಲದೆ ಸಮುದ್ರ ಮಂಥನದ ಸಂದರ್ಭದಲ್ಲಿ ಬಂದ ಹಾಲಾಹಲವನ್ನ ಕುಡಿದ shiva ಜಗತ್ತನ್ನ ಉಳಿಸಿದ ಮಹಾಪರ್ವ ಅನ್ನೋ ನಂಬಿಕೆಯಿಂದಲೂ ಶಿವರಾತ್ರಿಯ ಹಬ್ಬವನ್ನ ಆಚರಿಸಲಾಗುತ್ತೆ. ಈ ದಿನದಂದು ಭಕ್ತರು ಇಡೀ ದಿನ ಉಪವಾಸದ ವ್ರತವನ್ನ ಮಾಡ್ತಾರೆ. ಕೆಲವರು ಫಲಾಹಾರವನ್ನ ಮಾತ್ರ ಸೇವಿಸಿ ರಾತ್ರಿ ಇಡೀ ಜಾಗರಣೆ ಮಾಡಿ ಶಿವನಾಮವನ್ನ ಧ್ಯಾನ ಮಾಡ್ತಾರೆ. ಈ ರೀತಿಯಾಗಿ ಶಿವರಾತ್ರಿ ಹಬ್ಬವನ್ನ ಆಚರಿಸ್ತಾರೆ. ಆದ್ರೆ ಈ ಮಹಾಶಿವರಾತ್ರಿ ಆಚರಣೆಯ ಹಿಂದಿರುವಂತಹ ವೈಜ್ಞಾನಿಕ ಕಾರಣವೇ ಬೇರೆ. ಅದನ್ನೇ ಇವತ್ತು ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳಕ್ ಹೊರಟಿರೋದು. ಆ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ನಿಮಗ್ ಗೊತ್ತಾ, ಭಾರತದಲ್ಲಿ ಆಚರಿಸೋ ಒಟ್ಟು ಹಬ್ಬಗಳಂತಂದ್ರೆ ಇಲ್ಲಿ ಏನಿಲ್ಲ ಅಂತಂದ್ರೂ ಮುನ್ನೂರ ಅರವತ್ತೈದು, ಅಂದ್ರೆ ದಿನಕ್ಕೊಂದು ಹಬ್ಬದ ಆಚರಣೆಯನ್ನ ಮಾಡಲಾಗುತ್ತೆ. ಆದ್ರೆ ಇಷ್ಟು ಹಬ್ಬವನ್ನ ನಮ್ಮ ಪೂರ್ವಜರು ಆಚರಿಸ್ತಾ ಇದ್ರೆ ದಿನಗಳು ಕಳೆದಂತೆ ಆ ಹಬ್ಬಗಳ ಸಂಖ್ಯೆ ಕೂಡ ಕಡಿಮೆಯಾಗ್ತಾ ಹೋಯ್ತು. ಮುನ್ನೂರ ಅರವತ್ತೈದು ಇದ್ದ ಹಬ್ಬಗಳ ಸಂಖ್ಯೆ ಐವತ್ತು ಅರವತ್ತಕ್ಕೆ ಬಂತು. ಕೊನೆಗೆ ಇದೇ ಹಬ್ಬಗಳ ಸಂಖ್ಯೆ ಐದರಿಂದ ಹತ್ತಕ್ಕೆ ಬಂತು. ಇತ್ತೀಚಿನ ದಿನಗಳಲ್ಲಿ ಈ ಸಂಖ್ಯೆನೂ ಕಡಿಮೆಯಾಗ್ತಾ ಇದೆ. ಇದಕ್ಕೆ ಕಾರಣ ಹಣ ಮತ್ತು ಸಮಯದ ಅಭಾವ. ಅದರಲ್ಲೂ ಕೆಲ ಹಬ್ಬಗಳು ಸಾಮಾಜಿಕ ಹಬ್ಬಗಳಾಗಿ ಹೋದ್ರೆ ಇನ್ನೂ ಕೆಲ ಹಬ್ಬಗಳು ಧಾರ್ಮಿಕ ಹಬ್ಬಗಳಾಗಿವೆ. ಈ ಹಬ್ಬಗಳನ್ನು ಯಾವ ದಿನ, ಯಾವ ವಾರ, ಯಾವ ಸಮಯದಲ್ಲಿ ಆಚರಿಸಬೇಕು ಅಂತ ನಿರ್ಧರಿಸೋದು ನಮ್ಮ ನಮ್ಮ ಮನೆಯ ಗೋಡೆಯ ಮೇಲಿರುವಂತಹ ಕ್ಯಾಲೆಂಡರ್. ಮೊದಲಿನ ಕಾಲದಲ್ಲಿ ಇದೇ ಹಬ್ಬಗಳನ್ನ ಪಂಡಿತರು, ಪೂಜಾರಿಗಳು ಪಂಚಾಂಗವನ್ನ ನೋಡಿ ಹೇಳೋರು. ಆದ್ರೆ ಈಗ ಯಾಂತ್ರಿಕ ಜೀವನದಲ್ಲಿ ಪದ್ಧತಿ ಸಂಪ್ರದಾಯಗಳೆಲ್ಲವೂ ನಾಮಕಾವಸ್ಥೆಯಾಗಿ ಉಳಿದಿದೆ ಅಷ್ಟೇ.
ಅದೇ ಹಬ್ಬಗಳ ಪಟ್ಟಿಯಲ್ಲಿ ಈಗ ಈ ಶಿವರಾತ್ರಿ ಹಬ್ಬವೂ ಕೂಡ ಒಂದು. ಕ್ಯಾಲೆಂಡರ್ ನೋಡಿ ಈ ಮಹಾಶಿವರಾತ್ರಿ ಹಬ್ಬ ಯಾವತ್ತಿದೆ ಅಂತ ತಿಳ್ಕೊಳ್ಳೋ ಮೊದಲು ಈ ಹಬ್ಬ ಆಚರಣೆ ಯಾವಾಗ ಅನ್ನೋದನ್ನ ಮೊದಲು ತಿಳ್ಕೊಂಡ್ಬಿಡಿ. ಅಸಲಿಗೆ ಪ್ರತಿ ವರ್ಷ ಮಾಘ ಮಾಸದ krishna ಪಕ್ಷದ ಚತುರ್ದಶಿಯಂದು ಮಹಾಶಿವರಾತ್ರಿಯ ಆಚರಣೆಯನ್ನ ಮಾಡಲಾಗುತ್ತೆ. ಈ ದಿನದಂದು ಸೌರಮಂಡಲದಲ್ಲಿ ನಾವ್ಯಾರೂ ಊಹಿಸೋದಕ್ಕೂ ಆಗದಂತಹ ಕೆಲ ಬದಲಾವಣೆಗಳು ಆಗುತ್ತವೆ. ಆ ಬದಲಾವಣೆಯ ಆಧಾರದ ಮೇಲೆಯೇ ಮಹಾಶಿವರಾತ್ರಿ ಹಾಗೂ ಇನ್ನುಳಿದ ಹಬ್ಬಗಳನ್ನ ಯಾವ ದಿನಗಳಲ್ಲಿ ಆಚರಿಸಬೇಕು ಅನ್ನೋದನ್ನ ನಿರ್ಧರಿಸಲಾಗುತ್ತೆ. ಈ ಸೌರಮಂಡಲದಲ್ಲಿರೋ ಗ್ರಹಗಳು, ನಕ್ಷತ್ರಗಳು ತಮ್ಮ ಪಾಡಿಗೆ ತಾವು ಚಲಿಸ್ತಾನೆ ಇರುತ್ತವೆ. ಈ ಮಾಯಾವಿ ಲೋಕದಲ್ಲಿ ಆಗುವ ಚಿಕ್ಕ ಪುಟ್ಟ ಬದಲಾವಣೆಯ ಪರಿಣಾಮ ಭೂಮಿಯ ಮೇಲೆ ವಾಸಿಸುವ ಮನುಷ್ಯ ಸೇರಿದಂತೆ ಸಹಜ ಜೀವ ಸಂಕುಲಗಳ ಮೇಲೂ ಕೂಡ ಬೀರುತ್ತವೆ. ಈಗ ಮಹಾಶಿವರಾತ್ರಿಯ ಹಬ್ಬದ ದಿನದಂದು ಕೂಡ ಮನುಷ್ಯನಲ್ಲಿ ಕೆಲ ಬದಲಾವಣೆಗಳು ಆಗುತ್ತವೆ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ಈ ಹಬ್ಬದ ದಿನದಂದು ಉಪವಾಸವನ್ನ ಮಾಡಬೇಕು ಹಾಗೂ ಜಾಗರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ನಿಮಗೆ ಗೊತ್ತಾ ವೀಕ್ಷಕರೇ, ಈ ಸಮಯದಲ್ಲಿ ಚಳಿಗಾಲ ಮುಗಿದು ಬೇಸಿಗೆ ಕಾಲ ಆರಂಭವಾಗುತ್ತೆ. ಈ ದಿನದಲ್ಲಿ ಸೂರ್ಯನ ಶಾಖ ಹಂತ ಹಂತವಾಗಿ ಹೆಚ್ಚಾಗೋದಕ್ಕೆ ಆರಂಭವಾಗುತ್ತೆ. ಹಾಗೇನೇ ಚಂದ್ರನ ಪ್ರಕಾಶ ಕ್ಷೀಣಿಸೋದಕ್ಕೆ ಶುರುವಾಗುತ್ತೆ. ಈ ಬದಲಾವಣೆಯ ಸಮಯದಲ್ಲಿ ಮನುಷ್ಯನ ದೇಹದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗುತ್ತವೆ. ಈ ಬದಲಾವಣೆಯ ಕಾಲದಲ್ಲಿ ಉಸಿರಾಟಕ್ಕೆ ಸಂಬಂಧಿಸಿದ ಸಮಸ್ಯೆ ಕಾಣಿಸ್ಕೊಳ್ಳೋದು ಸಹಜ. ಅದೇ ರೀತಿ ಇನ್ನೂ ಒಂದು ವೈಜ್ಞಾನಿಕ ಕಾರಣ ಇದೆ. ಈ ಭೂಮಿ ಇದೆಯಲ್ವಾ, ಇದು ನಾವು ನೀವು ಅನ್ಕೊಂಡ ಹಾಗೆ ದುಂಡಗೇನೇ ಇದೆ. ಆದರೆ ಇದು ಕೊಂಚ ವಾಲಿದೆ ಕೂಡ. ಆದ್ರೂ ಇದರ ಚಲನೆ ನಿರಂತರವಾಗಿರುತ್ತೆ. ಭೂಮಿ ಹೀಗೆ ಕೊಂಚ ವಾಲಿದ್ದಕ್ಕಾಗಿ ಈ ಭೂಮಿಯೊಳಗಿದ್ದ ಶಕ್ತಿ ಒಮ್ಮಿಂದೊಮ್ಮೆ ಮೇಲ್ಭಾಗದತ್ತ ಚಲಿಸೋದಕ್ಕೆ ಆರಂಭವಾಗುತ್ತೆ. ಅದರಲ್ಲೂ ಅಮಾವಾಸ್ಯೆಯ ದಿನದಂದು, ಹುಣ್ಣಿಮೆಯ ದಿನದಂದು ಭೂಮಿಯಲ್ಲಿ ನಾವ್ಯಾರೂ ಊಹೆ ಮಾಡೋದಕ್ಕೆ ಸಾಧ್ಯವಾಗದಂತ ಬದಲಾವಣೆಗಳನ್ನ ನೋಡಬಹುದು. ವೀಕ್ಷಕರೇ, ನೀವು ಸಮುದ್ರದ ಅಲೆಗಳನ್ನ ನೋಡಿದೀರಾ? ಪ್ರಶಾಂತವಾಗಿ ಬಂದು ಕಡಲಿಗೆ ಮುತ್ಕೊಟ್ಟು ಹೋಗ್ಬಿಡುತ್ತೆ. ಅದೇ ಅಲೆಗಳನ್ನ ಅಮಾವಾಸ್ಯೆಯ ದಿನ ಅಥವಾ ಹುಣ್ಣಿಮೆಯ ದಿನ ನೋಡಿ, ರಾಕ್ಷಸ ರೂಪ ತಾಳಿದಂತೆ ದೈತ್ಯಾಕಾರದಲ್ಲಿ ಬಂದು ಕಡಲಿಗೆ ಅಪ್ಪಳಿಸ್ಕೊಂಡು ಹೋಗ್ತಾ ಇರತ್ತೆ. ಅದಕ್ಕೆ ಕಾರಣ ಭೂಮಿಯೊಳಗಿರುವ ಶಕ್ತಿ ಮೇಲ್ಭಾಗದತ್ತ ಚಲಿಸ್ತಾ ಇರತ್ತೆ. ಹಾಗೆಯೇ ಚಂದ್ರನ ಶಕ್ತಿ ಕಡಿಮೆಯಾಗಿರೋದು. ಇದೇ ರೀತಿ ಆ ದಿನಗಳಲ್ಲಿ ಮನುಷ್ಯನ ದೇಹದಲ್ಲೂ ಕೆಲ ಬದಲಾವಣೆಗಳು ಆಗ್ತಿರತ್ತೆ. ಆತನ ದೇಹದಲ್ಲಿರುವ ಶಕ್ತಿ ಪಾದದಿಂದ ಶಿರಭಾಗದತ್ತ ಸಂಚರಿಸೋದಕ್ಕೆ ಆರಂಭವಾಗುತ್ತೆ. ಇದೇ ಕಾರಣಕ್ಕೆ ಕೆಲವರಿಗೆ ಆ ದಿನಗಳಲ್ಲಿ ಮಾನಸಿಕವಾಗಿ ನೋವನ್ನ ಅನುಭವಿಸ್ತಾ ಇರ್ತಾರೆ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡೇ ಹಿರಿಯರು ಶಿವರಾತ್ರಿಯ ದಿನದಂದು ಉಪವಾಸ ಮಾಡೋದಕ್ಕೆ ಹೇಳಿರೋದು.
ಆ ದಿನ ಉಪವಾಸ ಇರೋದ್ರಿಂದ ಸಹಜವಾಗಿ ಮನುಷ್ಯನ ಶಕ್ತಿ ಕೊಂಚ ಮಟ್ಟ ಕುಗ್ಗಿ ಹೋಗಿರುತ್ತೆ. ಆಗ ಆತ ಎದುರಾಗುವ ಸಮಸ್ಯೆಗಳಿಂದ ಕೊಂಚ ಮಟ್ಟಿಗೆ ದೂರ ಇರಬಹುದು. ಹಾಗೇನೇ ಆ ದಿನವನ್ನ ಶಿವನಾಮ ಸ್ಮರಣೆಯಲ್ಲೇ ಕಳೆದ್ರೆ ಶಿವನ ಕೃಪಾ ಕಟಾಕ್ಷೆಗೂ ಪಾತ್ರ ಆಗಬಹುದು ಅನ್ನೋ ನಂಬಿಕೆ ನಮ್ಮ ಪೂರ್ವಜರದ್ದಾಗಿದ್ರೆ, ಇನ್ನು ಈ ದಿನ ಬೆನ್ನುಹುರಿಯನ್ನ ನೇರವಾಗಿಟ್ಕೊಂಡು ಪದ್ಮಾಸನ ಅವಸ್ಥೆಯಲ್ಲಿ ಕುಳಿತು ಶಿವಧ್ಯಾನ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಕೂಡ ಹೇಳಲಾಗಿದೆ. ಇನ್ನೂ ಒಂದು ಮುಖ್ಯವಾಗಿ ಹೇಳಬೇಕಾದ ವಿಚಾರ ಏನು ಅಂತಂದ್ರೆ, ಈ ಶಿವರಾತ್ರಿಯ ದಿನದಂದು ಜಾಗರಣೆ ಮಾಡೋದು. ಈ ದಿನ ಮನುಷ್ಯನ ದೇಹದೊಳಗೆ ಆಗುವಂತಹ ಶಕ್ತಿ ಸಂಚಾರ ಹತೋಟಿಯಲ್ಲಿರಬೇಕು ಅಂತಂದ್ರೆ ಆ ದಿನ ಜಾಗರಣೆ ಅತ್ಯಗತ್ಯ ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇದಕ್ಕೆ ಕಾರಣ ಕೂಡ ಇದೆ. ಆ ಶಕ್ತಿಯ ಸಂಚಾರ ಮನುಷ್ಯ ಈ ದಿನ ನಿದ್ರೆ ಮಾಡದೆ ರಾತ್ರಿ ಇಡೀ ಜಾಗರಣೆಯನ್ನ ಮಾಡಲೇಬೇಕು. ಹಾಗೇನೇ ಶಿವನ ಸಂಚಾರ ಆ ದಿನ ಭೂಮಿಯಲ್ಲಿ ಆಗುತ್ತೆ. ಆ ದಿನ ನಿದ್ರಿಸಬಾರದು ಅನ್ನೋ ನಂಬಿಕೆ ಭಕ್ತರದ್ದಾಗಿದೆ. ಇದೇ ಕಾರಣಕ್ಕೆ ಕೆಲವರು ಶಿವನಾಮವನ್ನ ಧ್ಯಾನ ಮಾಡ್ತಾ ಕುಳಿತುಕೋತಾರೆ. ಇನ್ನೂ ಕೆಲ ಭಕ್ತರು ನಿದ್ರೆ ಬರದೇ ಇರಲಿ ಅಂತಾನೆ ನಾಟಕ ಕೀರ್ತನೆಗಳನ್ನ ನೋಡಿ ಜಾಗರಣೆಯನ್ನ ಮಾಡ್ತಾರೆ. ಇನ್ನೂ ಕೆಲವು ಕಡೆಗಳಲ್ಲಿ ಶಿವನ ಹಾಡುಗಳನ್ನ ಹಾಕಿ ಭಕ್ತರು ಮೈಮರೆತು ಕುಣಿತಾರೆ. ಇದರಿಂದ ಅವರಿಗೆ ನಿದ್ರೆಯೂ ಬರೋಲ್ಲ, ಜೊತೆಗೆ ಯಾವುದೇ ಬೇಸರನೂ ಇಲ್ಲದೆ ಉತ್ಸಾಹದಿಂದ ಜಾಗರಣೆಯನ್ನ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಈ ಮಹಾಶಿವರಾತ್ರಿ ಆಚರಣೆಯ ಬಗೆ ಬದಲಾಗಿ ಹೋಗಿದೆ. ಹಾಗಂತ ಯಾರೂ ಕೂಡ ಹಬ್ಬವನ್ನ ಆಚರಿಸೋದ್ ಬಿಟ್ಟಿಲ್ಲ. ಭಕ್ತರು ಇಂದಿಗೂ ಕಟ್ಟುನಿಟ್ಟಾಗಿ ಉಪವಾಸ ವ್ರತವನ್ನ ಪಾಲಿಸ್ತಾರೆ. ಕೆಲವರು ತಮ್ಮ ತಮ್ಮ ಆರೋಗ್ಯದ ದೃಷ್ಟಿಯಿಂದ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ವ್ರತವನ್ನ ಮಾಡ್ತಾರೆ. ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಜಲಾಭಿಷೇಕ ಹಾಗೂ ವಿಶೇಷ ಪೂಜೆಯನ್ನ ಮಾಡಿ ಬಡವರಿಗೆ, ಅಸಹಾಯಕರಿಗೆ ತಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ದಾನವನ್ನ ಮಾಡ್ತಾರೆ. ಈ ರೀತಿ ಮಹಾಶಿವರಾತ್ರಿಯನ್ನ ಅರ್ಥಪೂರ್ಣವಾಗಿ ಆಚರಿಸ್ತಾರೆ. ವೀಕ್ಷಕರೇ, ನೋಡಿದ್ರಲ್ವಾ, ಮಹಾಶಿವರಾತ್ರಿಯ ಆಚರಣೆಯ ಹಿಂದಿದೆ ವೈಜ್ಞಾನಿಕ ಕಾರಣ. ವ್ರತ ಪಾಲಿಸುವವರು ಈ ವಿಡಿಯೋ ನೋಡ್ಲೇಬೇಕು ಅನ್ನೋ ಮಾಹಿತಿಯನ್ನ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.